ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಏಂಜಲ್ ನಂಬರ್ ಈ ರೀತಿ ಇದೆ, 969 ಅಂತ. ಈ ಏಂಜಲ್ ನಂಬರ್ ನೀವು ಯೂಸ್ ಮಾಡೋದ್ರಿಂದ ಹಣಪರವಾದಂಥ ಏನಾದರೂ ಇಶ್ಯೂಸ್ ಇರ್ಬೋದು, ಸಾಲ ತೀರ್ಸೋಕ್ಕಾಗದಿರೋಂಥದ್ದು ಇರ್ಬೋದು, ಏನಾದರೂ ಒಂದಿರಲಿ, ನೀವು ತುಂಬ ದೃಢವಾಗಿ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಆಸೆಯನ್ನು ಇಟ್ಕೊಂಡು ಅದು ನಡೀತಾ ಇಲ್ಲ, ಇಲ್ಲ ತುಂಬ ನೀವು ಬಯಸ್ತಿದ್ದೀರ ಇದು ನಡೀಲೇಬೇಕು ಅನ್ನೋವಂಥ ಒಂದು ಆಸೆ ಸ್ಟ್ರಾಂಗಾಗಿ ನಿಮ್ಮಲ್ಲಿದೆ ಅನ್ನೋರಾದರೆ ಖಂಡಿತ ಅದು ನಡೆದೇ ನಡೆಯುತ್ತೆ. ಈ ಒಂದು ಏಂಜಲ್ ನಂಬರ್ನ ಯೂಸ್ ಮಾಡಿ ನೋಡಿ, ಸ್ಟ್ರಾಂಗಾಗಿ ನಿಮ್ಮ ವಿಶು ಫುಲ್ಫಿಲ್ ಆಗೇ ಆಗುತ್ತೆ. ಏಂಜಲ್ ನಂಬರ್ ಈ ರೀತಿ ಇದೆ, 969 ಅಂತ ನಾನು ಆಲ್ರೆಡಿ ಹೇಳಿದೆ. ನೀವು ಬರಿಬೇಕಾಗಿರೋಂಥ ಜಾಗ ಬಂದು ನಿಮ್ಮ ತೋರು ಬೆರಳ ಮೇಲೆ, ನಿಮ್ಮ ಲೆಫ್ಟ್ ಹ್ಯಾಂಡಲ್ನ ತೋರು ಬೆರಳ ಮೇಲೆ ನೀವು ಈ ನಂಬರ್ನ ಬರಿಬೇಕಾಗತ್ತೆ. ಬರಿಬೇಕಾದ್ರೆ ನೀವು ಯಾವ ಕಲರ್ ಪೆನ್ ಯೂಸ್ ಮಾಡಬೇಕು ಅನ್ನೋದಾದರೆ ಗ್ರೀನ್ ಇಲ್ಲ ಬ್ಲೂ ಪೆನ್ ನೀವು ಯೂಸ್ ಮಾಡ್ಕೋಬಹುದು. ಬ್ಲ್ಯಾಕ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಹಾಗಿಲ್ಲ. ಗ್ರೀನ್ ಪೆನ್ ಯಾಕಂದರೆ ಇದು ಪ್ರಿಂಟ್ ಆಗಿರೋದ್ರಿಂದ ನಿಮಗೆ ಇದ್ರ ಮೇಲೆ ಬ್ಲ್ಯಾಕ್ ಕಲರಲ್ಲಿ ಕಾಣಿಸ್ತಿದೆ. ಗ್ರೀನ್ ಸ್ಕೆಚ್ ಪೆನ್ ಇಲ್ಲ ಬಾಲ್ ಪೆನ್ ಇಲ್ಲ ಬ್ಲೂ ಕಲರ್ ಸ್ಕೆಚ್ ಪೆನ್ ಇಲ್ಲ ಬಾಲ್ ಪೆನ್ ಯೂಸ್ ಮಾಡಿ ನೀವು ಬರೀಬೇಕು. ಇದು ಬರೆದಾದ್ಮೇಲೆ at least half an hour to 1 hour ನಿಮ್ಮ ಕೈ ಮೇಲೇ ಇರಬೇಕು. ಸ್ವೆಟ್ ಆಗೋ ಬಾಡಿ ಆದರೆ ಬೇಗ ಅಳಿಸೋಗುತ್ತೆ. ಹಾಗಾಗಿ ಅದನ್ನು ನೀವು ಹಾಗೆ ಒಂದು at least 30 minutes to 1 hour ನೀವು ಕಾಪಾಡ್ಕೋಬೇಕಾಗುತ್ತೆ. ಇನ್ನು ಇದು ಯಾವ ವಾರ ಬರೀಬೇಕು ಅಂತ ಏನೂ ಇಲ್ಲ. ನೀವು ಯಾವಾಗ ಈ ವಿಡಿಯೋ ನೋಡ್ತಿದ್ದೀರಾ ನೀವು ಈ ಒಂದು ರಿಚುವಲ್ನ ನೀವು ಮಾಡ್ಕೋಬೋದು. ದಯವಿಟ್ಟು ಕಮೆಂಟಲ್ಲಿ 969 ಅಂತ ಕಮೆಂಟ್ ಮಾಡಿ. ನೀವು ಒಂದು ಸರಿ ಬರೆಯೋದ್ರಿಂದ ಸ್ಟ್ರಾಂಗಾಗಿ ನಿಮ್ಮ ವಿಶು ಫುಲ್ಫಿಲ್ ಆಗುತ್ತೆ. ಹಾಗೆ ನಿಮ್ಮವರೆಗೂ ವಿಡಿಯೋ ತಲುಪಿದೆ ಅನ್ನೋ ಖುಷಿ ನನಗೆ ಕೂಡ ಆಗುತ್ತೆ. ಹಾಗೆ ಇದನ್ನು ಬರೀಬೇಕಾಗಿರುವಂಥ ಸಮಯ ಬೆಳಗ್ಗೆ 11 ಗಂಟೆಯಿಂದ 4 ಗಂಟೆ ಒಳಗಡೆ ನೀವು ಬರೆಯೋದ್ರಿಂದ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ತೀರಾ ನಿಮಗೆ ಆ ಒಂದು ಸಮಯದಲ್ಲಿ ಬರೆಯೋದಕ್ಕೆ ಆಗಲ್ಲ ಅನ್ನುವಂಥವರಾದರೆ ಮಾತ್ರ ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗಡೆ ನೀವು ಬರೀಬೋದು. ಆದರೆ ನೀವು ಬೆಳಗ್ಗೆ ಬರೆಯೋದಕ್ಕೆ ಸ್ವಲ್ಪ ಎಫೆಕ್ಟು ಜಾಸ್ತಿನೇ ಸಿಗುತ್ತೆ ಅಂತ ಹೇಳ್ಬೋದು. ತೀರಾ ನಿಮಗೆ ಆ ಟೈಮಲ್ಲಿ ಬರೆಯೋಕ್ಕಾಗಲ್ಲ ಅಂದರೆ ಮಾತ್ರ ರಾತ್ರಿ ಸಮಯದಲ್ಲಿ ನೀವು 9 ಗಂಟೆಯಿಂದ 12 ಗಂಟೆವರೆಗೂ ನೀವು ಬರ್ಕೋಬಹುದು. ಇದು ತುಂಬ ಶಕ್ತಿಶಾಲಿಯಾದಂಥ ಒಂದು ಏಂಜಲ್ ನಂಬರ್. ಎಷ್ಟೋ ಜನಕ್ಕೆ 5 ಡೇಸ್ 6 ಡೇಸ್ಗೆಲ್ಲ ರಿಸಲ್ಟ್ ಆಲ್ರೆಡಿ ಸಿಕ್ಕಿದೆ. ಹಾಗಾಗಿ ಈ ವಿಡಿಯೋ ನಾನು ಮಾಡ್ತಿದ್ದೀನಿ. ಹಾಗೆ ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ನಿಮ್ಮ ಆಸೆ ಸ್ಟ್ರಾಂಗಾಗಿ ಇಟ್ಕೊಳ್ಳಿ. ಸ್ಟ್ರಾಂಗಾಗಿ ಇಟ್ಕೊಂಡು ಈ ನಂಬರನ್ನು ನಿಮ್ಮ ಕೈ ಮೇಲೆ ಬರೆದು angel number thank you universe ಅಂತ ಹೇಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಪ್ರತಿಯೊಂದು ಸಕ್ಸಸ್ಸು ಆಗಿದ ತಕ್ಷಣ ನೀವು ಯೂನಿವರ್ಸಿಗೆ thanks ಹೇಳೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟು ನೀವು ಯಾವುದಾದ್ರೂ ಒಂದು ಏಂಜಲ್ ನಂಬರ್ ಯೂಸ್ ಮಾಡ್ತೀರಾ ಅಂದರೆ ಅದಕ್ಕೆ ಅಷ್ಟೇ ಪವರ್ಫುಲ್ ಆದಂಥ ರಿಸಲ್ಟ್ ನಿಮಗೆ ಸಿಗಬೇಕು ಅಂದರೆ ಇದೇ ನಿಮಗೆ ಹೆಲ್ಪ್ ಆಗುವಂಥದ್ದು. ನೀವೆಷ್ಟು ಸರಿ thanks ಯೂನಿವರ್ಸಿಗೆ ಹೇಳ್ತೀರೋ ಅಷ್ಟು ಒಳ್ಳೆ ರಿಸಲ್ಟು ನಿಮಗೆ ಪ್ರತಿಯೊಂದು ವಿಷಯದಲ್ಲೂ ನಡೀತಾ ಹೋಗುತ್ತೆ. ಇದೊಂದೇ ಏಂಜಲ್ ನಂಬರ್ ಅಲ್ಲ, ನಾನು ಇದಕ್ಕೆ ಮುಂಚೆ ಎಷ್ಟೊಂದು ಏಂಜಲ್ ನಂಬರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಸ್ವಿಚ್ ವರ್ಡ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ನೀವು ಯೂಸ್ ಮಾಡಿ ರಿಸಲ್ಟ್ ಸಿಕ್ಕಿದ ಕೂಡಲೇ ನೀವು ಯೂನಿವರ್ಸಿಗೆ thanks ಹೇಳೋದನ್ನು ಮರಿಬೇಡಿ. ಈ ಏಂಜಲ್ ನಂಬರ್ಗೂ ಅಷ್ಟೇ ಶಕ್ತಿ ಇರೋದ್ರಿಂದ ನೀವು ಇದನ್ನು ಯೂಸ್ ಮಾಡಬೇಕಾದ್ರೆ ನಾನು ಹೇಳಿದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು. ಯಾವುದಾದ್ರೂ ಒಂದು ಜಾಗದಲ್ಲಿ ಬರೆಯೋ ಹಾಗಿಲ್ಲ, ನಾನು ಹೇಳಿದ ಜಾಗದಲ್ಲೇ ಬರೀಬೇಕು. ಹಾಗೆ ನಾನು ಯಾವ ಟೈಮ್ನ ನಿಮಗೆ ಹೇಳಿದ್ದೀನಿ ಆ ಟೈಮಲ್ಲೇ ಬರೆಯೋದನ್ನು ಟ್ರೈ ಮಾಡಿ ಆದಷ್ಟು. ಇದಕ್ಕೆ ಯಾವುದೇ ರೀತಿ ಅಂಟು ಮುಟ್ಟಾದರೂ ಬರಿಬೋದು, ಯಾವ ಟೈಮಲ್ಲಿ ನೀವು ಬೇಕಾದರೂ ಬರಿಬೋದು. ಯಾವ ಟೈಮ್ ಅಂದರೆ ನಾನು ಅಂದರೆ ಇವಾಗ ಹೊರಗಡೆ ಆಗಿರೋವಂಥ ಸಮಯದಲ್ಲಿ ಬರಿಬೇಕಾ ಅಂತೆಲ್ಲ ಕೇಳ್ತಾರೆ ಎಷ್ಟೋ ಜನ. ಹಾಗಾಗಿ ಆ ಒಂದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, ಯಾವಾಗ ಬೇಕಾದರೂ ನೀವು ಬರ್ಕೋಬೋದು. ರಿಸಲ್ಟ್ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ರಿಸಲ್ಟ್ ಸಿಕ್ಕಿದ ನಂತರ ನನಗೆ ಕಮೆಂಟ್ ಮೂಲಕ ತಿಳಿಸಿ ನೀವು ಏನು ಯಾವ ವಿಶ್ಗೆ ನಿಮಗೆ ಫುಲ್ಫಿಲ್ ಆಗಿದೆ ಅನ್ನೋದು ಹೇಳೋದಕ್ಕೆ ಇಷ್ಟ ಇಲ್ಲ ಅಂದರೆ ನಿಮಗೆ ಅಟ್ಲೀಸ್ಟ್ ವಿಶ್ ಫುಲ್ಫಿಲ್ ಆಗಿದೆ ಅಂತಾದರೂ ನಂಗೆ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ಈ ವಿಡಿಯೋಯಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು 100% ನಂಗೆ ಗೊತ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.